ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಹಲೋ ಗೆಳೆಯರೇ, ನನ್ನ ಹೆಸರು ಶಂಭು. ನಾನು ಹೈಸ್ಕೂಲ್ ಓದುತ್ತಿರುವಾಗಲೇ ನನ್ನ ಅಪ್ಪ ಅಮ್ಮ ತೀರಿಕೊಂಡಿದ್ದರು. ನನ್ನ ಅಪ್ಪ ನಾರ್ತ್ ಇಂಡಿಯಾದಿಂದ ಬಂದು ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡುತ್ತಿದ್ದರು. ಹಾಗೆಯೇ ಇಲ್ಲಿಯ ಹುಡುಗಿ ಒಬ್ಬಳನ್ನು ಮದುವೆಯಾಗಿದ್ದರು. ಅಪ್ಪ ಅಮ್ಮಂದು ಲವ್ ಮ್ಯಾರೇಜ್ ಆದ್ದರಿಂದ ಆ ಸಮಯದಲ್ಲಿ ನಮ್ಮ ಸಹಾಯಕ್ಕೆ ಯಾರೂ ಬಂದಿಲ್ಲ. ನಾನು ಅನಾಥನಾದೆ. ಆದರೆ ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಗ್ಯಾರೇಜ್ ಇತ್ತು. ಅಲ್ಲಿ ಕೆಲಸ ಮಾಡುವ ವಿಜಯ ಅಂಕಲ್ ಅಪ್ಪನ ಜೊತೆ ಯಾವಾಗಲೂ ಕ್ಲೋಸ್ ಆಗಿ ಇರುತ್ತಿದ್ದರು. ಈಗ ಅವರು ನನ್ನನ್ನು ಬಿಟ್ಟು ಕೊಡಲಿಲ್ಲ. ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ನನಗೆ ಓದುವುದನ್ನು ಮುಂದುವರಿಸಲು ಹೇಳಿದರು. ನಾನು ಶಾಲೆಗೆ ಹೋಗಿ ಬಂದ ನಂತರ ಅವರ ಗ್ಯಾರೇಜಿನಲ್ಲಿ ಸಣ್ಣಪುಟ್ಟ ಕೆಲಸ ಮಾಡಿಕೊಂಡಿದ್ದೆ. ವಿಜಯ ಅಂಕಲ್ ಮದುವೆಯಾಗಿ 5-6 ವರ್ಷ ಕಳೆದಿತ್ತು. ಅವರ ಹೆಂಡತಿ ಗಾಯತ್ರಿ ಆಂಟಿ ಕೂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಹೈಸ್ಕೂಲ್ ಮುಗಿಸಿ ನಾನು ಪಿಯುಸಿಗೆ ಜಾಯಿನ್ ಆಗುವಾಗ ನನ್ನ ಓದು ಸಾಕು, ನಾನು ಗ್ಯಾರೇಜಿನಲ್ಲಿ ಕೆಲಸ ಮಾಡಿಕೊಂಡಿರುತ್ತೇನೆ ಅಂತ ಹೇಳಿದೆ. ಆದರೆ ವಿಜಯ ಅಂಕಲ್ ಅದಕ್ಕೆ ಒಪ್ಪದೆ ನನ್ನನ್ನು ಕಾಲೇಜಿಗೆ ಹೋಗಲು ಹೇಳಿದರು. ಹೀಗೆ ಕೆಲವು ಸಮಯ ಕಳೆದು ಹೋಯಿತು. ಅದುವರೆಗೂ ಚೆನ್ನಾಗಿ ನಡೆಯುತ್ತಿದ್ದ ವಿಜಯ್ ಅಂಕಲ್ ಸಂಸಾರ ಯಾಕೋ ಯಾರದ್ದೋ ಕೆಟ್ಟ ದೃಷ್ಟಿಗೆ ಬಿತ್ತು. ವಿಜಯ್ ಅಂಕಲ್ ಕುಡಿಯುವುದನ್ನು ಪ್ರಾರಂಭಿಸಿದ್ದರು. ದಿನದಿಂದ ದಿನಕ್ಕೆ ಅವರು ಕುಡಿದುಕೊಂಡು ಬರುವುದು ಜಾಸ್ತಿಯಾಯಿತು. ಒಮ್ಮೊಮ್ಮೆ ಹಗಲಲ್ಲೂ ಕೂಡ ಕುಡಿದುಕೊಂಡಿರುತ್ತಿದ್ದರು. ಗಾಯತ್ರಿ ಆಂಟಿ ಯಾವಾಗಲೂ ಅವರಿಗೆ ಬೈದುಕೊಳ್ಳುತ್ತಾ ಇರುತ್ತಿದ್ದರು. ಈಗೀಗ ವಿಜಯ ಅಂಕಲ್ ತಮ್ಮ ಕೆಲಸದಲ್ಲಿ ಅಷ್ಟೊಂದು ಕಾಳಜಿ ತೋರಿಸುತ್ತಿರಲಿಲ್ಲ. ಹಾಗಾಗಿ ಕೆಲವರು ಬೈಕ್ ರಿಪೇರಿಗೆ ಕೊಡುವುದಕ್ಕೆ ಯೋಚನೆ ಮಾಡುತ್ತಿದ್ದರು. ಆದರೆ ನಾನು ಕಾಲೇಜು ಮುಗಿಸಿ ಬಂದ ನಂತರ ಗ್ಯಾರೇಜಿನಲ್ಲಿ ಕೆಲಸ ಮಾಡಿ ಯಾರಿಗೂ ತೊಂದರೆಯಾಗದೆ ರೀತಿಯಲ್ಲಿ ಎಲ್ಲವನ್ನೂ ನಿಭಾಯಿಸುತ್ತಿದ್ದೆ. ಒಂದು ದಿನ ನಾನು ಕಾಲೇಜು ಬೇಗ ಮುಗಿಯಿತು ಅಂತ ಮನೆಗೆ ಬಂದೆ. ಮನೆಗೆ ಬಂದು ನೋಡಿದರೆ ಮನೆಯ ಬಾಗಿಲು ಹಾಕಿಕೊಂಡಿತ್ತು. ಸಾಮಾನ್ಯವಾಗಿ ಗಾಯತ್ರಿ ಆಂಟಿ ಕೆಲಸ ಮಾಡುವಾಗ ಮನೆಯ ಬಾಗಿಲನ್ನು ತೆರೆದಿಟ್ಟಿರುತ್ತಾರೆ. ಯಾಕೆಂದರೆ ಪಕ್ಕದಲ್ಲೇ ಗ್ಯಾರೇಜ್ ಇದ್ದದರಿಂದ ಅಲ್ಲಿ ವಿಜಯ ಅಂಕಲ್ ಕೆಲಸ ಮಾಡುತ್ತಿರುತ್ತಾರೆ. ಆ ದಿನ ನಾನು ಮನೆಗೆ ಬಂದು ನೋಡಿದರೆ ಗ್ಯಾರೇಜ್ ಅಲ್ಲಿ ವಿಜಯ ಅಂಕಲ್ ಇರಲಿಲ್ಲ. ಬಹುಶಃ ವಿಜಯ ಅಂಕಲ್ ಗಾಯತ್ರಿ ಆಂಟಿಯ ಜೊತೆ ಎಲ್ಲಾದರೂ ಹೊರಗಡೆ ಹೋಗಿರಬಹುದು ಅಂತ ಅಂದುಕೊಂಡೆ. ಆದರೆ ಮನೆಯ ಒಳಗಡೆ ಲೈಟ್ ಇದ್ದ ಹಾಗೆ ಕಾಣಿಸಿತು. ಹಾಗಾಗಿ ಹೋಗಿ ಬಾಗಿಲನ್ನು ತಟ್ಟಿದೆ. ಯಾರೂ ಬಾಗಿಲು ತೆಗೆಯಲೇ ಇಲ್ಲ. ಅವರು ಬರೋವರ್ಗು ವೇಟ್ ಮಾಡೋಣ ಅಂತ ನಾನು ಅಲ್ಲೇ ಪಕ್ಕದಲ್ಲಿ ಕುಳಿತುಕೊಂಡು ಕಾಯುತ್ತಿದ್ದೆ. ಅಷ್ಟರಲ್ಲಿ ಒಳಗಡೆಯಿಂದ ಬಾಗಿಲು ತೆರೆದು ಗಾಯತ್ರಿ ಆಂಟಿ ಹೊರಗಡೆ ಬಂದರು. ನೀನು ಯಾವಾಗ ಬಂದೆ ಶಂಭು, ನನಗೆ ಗೊತ್ತಾಗಲೇ ಇಲ್ಲ ಅಂದರು. ನಾನು ಒಳಗಡೆ ಹೋಗಿ ನೋಡಿದರೆ ಅಲ್ಲಿ ಯಾರೋ ಒಬ್ಬ ಕೂತಿದ್ದ. ಅವರು ಯಾರು ಅಂತ ಕೇಳಿದೆ. ಬೆಡ್ರೂಮ್ ಡೋರ್ ರಿಪೇರಿ ಮಾಡೋಕೆ ಅಂತ ಕರೆಸಿಕೊಂಡಿದ್ದೆ ಅಂತ ಹೇಳಿದರು. ಸರಿ ಅಂತ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಬೆಡ್ರೂಮ್ಗೆ ಹೋದಾಗ ಅಲ್ಲಿ ಹಾಸಿಗೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ನನಗೆ ಯಾಕೋ ಡೌಟ್ ಬಂತು. ಆದರೂ ಸುಮ್ಮನಾದೆ. ಹಾಗೆ ಹೇಳಬೇಕು ಅಂದರೆ ಗಾಯತ್ರಿ ಆಂಟಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದರು. ಒಳ್ಳೆಯ ಮೈಕಟ್ಟು, ಎಲ್ಲವೂ ಎಷ್ಟೆಷ್ಟಿರಬೇಕೋ ಅಷ್ಟೇ ಬೆಳೆಸಿಕೊಂಡಿದ್ದರು. ಅವರನ್ನು ಯಾರು ನೋಡಿದರೂ ಒಂದು ಕ್ಷಣ ಅವರನ್ನು ಆಸೆಯಿಂದ ನೋಡುತ್ತಿದ್ದರು. ಬಹುಶಃ ಅವರಿಗೆ ಚಿಕ್ಕವಯಸ್ಸಿನಲ್ಲಿ ಮದುವೆಯಾಗಿದ್ದುದರಿಂದ ಇನ್ನೂ ಅವರ ಪ್ರಾಯದಲ್ಲಿ ಏನೂ ಕೊರತೆ ಬಂದಿರಲಿಲ್ಲ. ಮದುವೆಯಾಗಿ ಒಂದು ಮಗು ಇದ್ದರೂ ಕೂಡ ಅವರ ಸೌಂದರ್ಯದಲ್ಲಿ ಏನೂ ಕಡಿಮೆಯಾಗಿರಲಿಲ್ಲ. ಇತ್ತೀಚೆಗೆ ವಿಜಯ ಅಂಕಲ್ ಕೂಡ ಮನೆಯ ಕಡೆ ಅಷ್ಟಾಗಿ ಗಮನ ಕೊಡುತ್ತಿರಲಿಲ್ಲ. ಯಾವಾಗಲೂ ಫ್ರೆಂಡ್ಸ್ ಜೊತೆ ಕುಡಿದುಕೊಂಡು ಓಡಾಡುತ್ತಿದ್ದರು. ಆ ವಿಷಯವನ್ನು ನಾನು ಅಲ್ಲಿಯೇ ಮರೆತು ಸುಮ್ಮನಾದೆ. ಕೆಲವು ದಿನಗಳ ನಂತರ ಇನ್ನೊಂದು ವಿಷಯ ನನ್ನ ಗಮನಕ್ಕೆ ಬಂತು. ಸಾಮಾನ್ಯವಾಗಿ ರಿಪೇರಿಗೆ ಕೊಟ್ಟ ಬೈಕುಗಳನ್ನ ಓನರ್ಗಳು ಆದಷ್ಟು ಬೇಗ ಸರಿ ಮಾಡಿಸಿಕೊಂಡು ತೆಗೆದುಕೊಂಡು ಹೋಗುತ್ತಿದ್ದರು. ಆದರೆ ಒಂದು ಬೈಕ್ ಮಾತ್ರ ಅಲ್ಲಿ ತುಂಬಾ ದಿವಸದಿಂದ ಇದ್ದಿರೋದನ್ನ ನಾನು ನೋಡಿದೆ. ಅದು ಉಮೇಶ್ ಎನ್ನುವ ಒಬ್ಬನಿಗೆ ಸೇರಿದ್ದು. ಅವನು ಬೈಕ್ ತೆಗೆದುಕೊಂಡು ಹೋಗೋಕೆ ಆಗಾಗ ಬಂದರೂ ಬೈಕಲ್ಲಿ ಏನಾದರೂ ಒಂದು ಕಂಪ್ಲೇಂಟ್ ಹೇಳಿ ಅದನ್ನು ಅಲ್ಲಿಯೇ ಬಿಟ್ಟು ಹಾಗೆಯೇ ಮನೆಗೆ ಹೋಗುತ್ತಿದ್ದ. ನನಗೆ ಮೊದಲು ಅರ್ಥವಾಗಿರಲಿಲ್ಲ. ಒಮ್ಮೆ ನಾನು ಈ ಬೈಕ್ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಎಲ್ಲವನ್ನು ಚೆಕ್ ಮಾಡಿದೆ. ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಮರುದಿನ ಕೂಡ ಉಮೇಶ್ ಬೈಕ್ ರೆಡಿ ಆಗಿದ್ಯಾ ಅಂತ ನೋಡೋಕೆ ಬಂದವನು ಅದನ್ನು ತೆಗೆದುಕೊಂಡು ಹೋಗಿರಲಿಲ್ಲ. ಅದು ಅಲ್ಲದೆ ಹೆಚ್ಚಾಗಿ ಅವನು ನಾನು ಕಾಲೇಜಿಗೆ ಹೋದ ಸಮಯದಲ್ಲಿಯೇ ಅಲ್ಲಿಗೆ ಬರುತ್ತಿದ್ದ. ಗಾಯತ್ರಿ ಆಂಟಿಗೆ ಕೇಳಿದರೆ ಅದೇನೋ ಸರಿಯಾಗಿಲ್ಲ ಅಂತ ಹೇಳುತ್ತಿದ್ದರು. ನೀನು ಒಮ್ಮೆ ಚೆಕ್ ಮಾಡು ಅಂತ ಹೇಳಿದರು. ನನಗೆ ಇನ್ನೊಂದು ದಿವಸ ಕಾಲೇಜಿನಲ್ಲಿ ಕಡಿಮೆ ಕ್ಲಾಸ್ ಇದ್ದುದರಿಂದ ಬೇಗ ಮನೆಗೆ ಬಂದಿದ್ದೆ. ಮನೆಗೆ ಹೋದರೆ ಹೇಗಿದ್ದರೂ ಬೋರ್, ಸ್ವಲ್ಪ ಹೊತ್ತು ಪಕ್ಕದ ಗ್ರೌಂಡ್ ಅಲ್ಲಿ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡೋಣ ಅಂತ ನೇರವಾಗಿ ಗ್ರೌಂಡಿಗೆ ಹೋದೆ. ಆಟದ ನಡುವೆ ಬಾಯಾರಿಕೆ ಆಯಿತು ಅಂತ ನೀರು ಕುಡಿಯೋಕೆ ನಮ್ಮ ಮನೆಗೆ ಬಂದೆ. ನೋಡಿದರೆ ಮತ್ತೆ ಮನೆಯ ಬಾಗಿಲು ಹಾಕಿಕೊಂಡಿತ್ತು. ನನಗೆ ಯಾಕೋ ಸಂಶಯ ಬಂದಿತ್ತು. ಹಾಗಾಗಿ ಸ್ವಲ್ಪ ದೂರದಲ್ಲಿ ಕುಳಿತು ಮನೆಯ ಕಡೆ ನೋಡುತ್ತಿದ್ದೆ. ಸ್ವಲ್ಪ ಹೊತ್ತಲ್ಲಿ ಮನೆಯ ಬಾಗಿಲು ತೆರೆಯಿತು. ಉಮೇಶ್ ನಮ್ಮ ಮನೆಯಿಂದ ಹೊರಗಡೆ ಹೋಗುತ್ತಿದ್ದ. ನನಗೆ ಕೂಡಲೇ ಏನು ನಡೆಯುತ್ತಿದೆ ಅಂತ ಅರ್ಥವಾಯಿತು. ಆದರೂ ನಾನು ಏನು ಗೊತ್ತಿಲ್ಲದವರಂತೆ ಮನೆಯೊಳಕ್ಕೆ ಹೋದೆ. ಹೋಗಿ ನೋಡಿದರೆ ಗಾಯತ್ರಿ ಆಂಟಿಯ ತಲೆಕೂದಲು ಕೆದರಿತ್ತು. ಎಲ್ಲವೂ ನಾನು ಅಂದುಕೊಂಡಂತೆ ನಡೆದಿತ್ತು. ಆದರೂ ನಾನು ಸುಮ್ಮನಾದೆ. ಆದರೂ ಮನಸ್ಸು ಕೇಳಲಿಲ್ಲ. ಗಾಯತ್ರಿ ಆಂಟಿಯನ್ನು ನೇರವಾಗಿ ಕೇಳಿಯೇ ಬಿಟ್ಟೆ, ನೀವು ಮಾಡುತ್ತಿರುವುದು ಸರಿನಾ? ಅಂಕಲ್ಗೆ ಈ ರೀತಿ ಮೋಸ ಮಾಡಬಹುದಾ ಅಂತ.
ಮೊದಲು, ನಾನೇನು ಮಾಡಿದ್ದೆ, ನೀನು ಯಾವುದರ ಬಗ್ಗೆ ಕೇಳುತ್ತಿದ್ದೀಯಾ ಅಂತ ಮಾತನಾಡಲು ಶುರು ಮಾಡಿದರು. ಸಾಕು ಆಂಟಿ, ನನಗೆಲ್ಲ ಗೊತ್ತಿದೆ ಅಂತ ಹೇಳಿದೆ. ಕೊನೆಗೆ ಅವರು ತಾನು ಸಿಕ್ಕು ಹಾಕಿಕೊಂಡಿದ್ದೇನೆ ಅಂತ ತಿಳಿದಾಗ, ನಾನೇನು ಮಾಡಲಿ, ನೀನೇ ಹೇಳು, ನಿನ್ನ ಅಂಕಲ್ಗೆ ಯಾವಾಗೂ ಸಮಯ ಇರುವುದಿಲ್ಲ. ಇತ್ತೀಚೆಗೆ ಅವರು ಕೆಲಸ ಕೂಡ ಸರಿಯಾಗಿ ಮಾಡುತ್ತಿಲ್ಲ. ದುಡಿದ ಹಣವನ್ನೆಲ್ಲ ಕುಡಿಯೋದಕ್ಕೆ ಖರ್ಚು ಮಾಡುತ್ತಿದ್ದಾರೆ. ನಾನು ಸಂಸಾರ ನಿಭಾಯಿಸುವುದು ಹೇಗೆ, ಖರ್ಚಿಗೆ ಹಣ ಎಲ್ಲಿಂದ ಬರಬೇಕು ಅಂತ ಆಳೋಕೆ ಸ್ಟಾರ್ಟ್ ಮಾಡಿದರು. ಆಗ ನಾನು ಅವರಿಗೆ ಸಮಾಧಾನ ಮಾಡಿ, ಇನ್ನು ಮುಂದೆ ನೀವು ಈ ರೀತಿಯ ಕಷ್ಟ ಪಡುವ ಅಗತ್ಯವಿಲ್ಲ. ನಾನು ಕಾಲೇಜು ಬಿಟ್ಟು ಕೆಲಸವನ್ನು ಮಾಡುತ್ತೇನೆ. ಗ್ಯಾರೇಜಿನ ಸಂಪೂರ್ಣ ಜವಾಬ್ದಾರಿ ನನ್ನದು ಅಂತ. ಅವರು ಅದಕ್ಕೆ ಸರಿ ಅಂತ ಒಪ್ಪಿಕೊಂಡು ಸುಮ್ಮನಾದರು. ಮನೆಯಿಂದ ಸ್ವಲ್ಪ ದೂರದಲ್ಲಿ ಸ್ವಲ್ಪ ದೊಡ್ಡದಾಗಿರುವ ಗ್ಯಾರೇಜ್ ಓಪನ್ ಮಾಡಿದೆ. ನಾನು ಗ್ಯಾರೇಜಿನಲ್ಲಿ ಜಾಸ್ತಿ ಹೊತ್ತು ಕೆಲಸ ಮಾಡ ತೊಡಗಿದೆ. ಮನೆಯ ಎಲ್ಲಾ ಖರ್ಚುಗಳನ್ನು ನಿಭಾಯಿಸಿಕೊಂಡು ಜೀವನವನ್ನು ನಡೆಸುವಷ್ಟು ಹಣ ಬರುತ್ತಿತ್ತು. ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಅಂದುಕೊಳ್ಳುವಾಗ ಇನ್ನೊಂದು ಘಟನೆ ನಡೆಯಿತು. ಒಂದು ದಿನ ಮಧ್ಯಾಹ್ನ ಊಟಕ್ಕೆಂದು ಮನೆಗೆ ಬಂದರೆ ಮನೆಗೆ ಬೀಗ ಹಾಕಿತ್ತು. ಗಾಯತ್ರಿ ಆಂಟಿ ಎಲ್ಲಿಗೆ ಹೋಗಿದ್ದಾರೆ ಅಂತ ಅವರಿಗೆ ಫೋನ್ ಕಡೆ ಸ್ವಲ್ಪ ಲಕ್ಷ್ಯ ಇಟ್ಟಿದ್ದೆ. ಆಂಟಿ ಒಂದು ಆಟೋ ಹಿಡಿದು ಎಲ್ಲಿಗೋ ಹೊರಟಿದ್ದರು. ನಾನು ಕೂಡಲೇ ಒಂದು ಬೈಕ್ ತೆಗೆದುಕೊಂಡು ಅವರನ್ನು ಫಾಲೋ ಮಾಡಿದೆ. ಗಾಯತ್ರಿ ಆಂಟಿ ಯಾವುದೋ ದೊಡ್ಡ ಮನೆಯೊಂದನ್ನು ಹೊಕ್ಕರು. ನಾನು ದೂರದಲ್ಲಿ ವೇಟ್ ಮಾಡುತ್ತಿದ್ದೆ. ಸುಮಾರು ಒಂದು ಗಂಟೆಯ ನಂತರ ಅಲ್ಲಿಂದ ಹೊರಗಡೆ ಬಂದರು. ಅವರನ್ನು ನೋಡಿದಾಗ ಮತ್ತೆ ಅವರ ತಲೆ ಕೂದಲು ಕೆದರಿತ್ತು. ಮನೆಗೆ ಬಂದಾಗ ನಾನು ಎಲ್ಲಿಗೆ ಹೋಗಿದ್ದೀರಿ ಅಂತ ಕೇಳಿದೆ. ಅವರ ಮುಖದಲ್ಲಿ ಭಯ ಕಾಣಿಸುತ್ತಿತ್ತು. ಮತ್ತೆ ಹಳೆಯ ಚಾಳಿಯನ್ನೇ ಮುಂದುವರೆಸಿದ್ದಾರೆ ಅಂತ ಗೊತ್ತಾಯಿತು. ಕೋಪದಿಂದ ಕೂಗಾಡೋಣ ಅಂತ ಅನ್ನಿಸಿತು. ಆದರೆ ಒಮ್ಮೆ ಅವರ ಜಾಗದಲ್ಲಿ ನಿಂತು ಯೋಚನೆ ಮಾಡಿದೆ. ಗಂಡನಿಂದ ಸಿಗಬೇಕಾದದ್ದು ಸರಿಯಾದ ಕಾಲಕ್ಕೆ ಸಿಗದಿದ್ದಾಗ ಇನ್ನು ಯೌವನದಲ್ಲಿರುವ ಅವರು ಇನ್ನೇನು ಮಾಡಿಯಾರು ಹಾಗಂತ ಅಂದುಕೊಂಡು ಸಮಾಧಾನ ಮಾಡಿಕೊಂಡೆ. ಆಗ ನನಗೆ ಗೊತ್ತಾಯಿತು, ಇವರು ಹೋಗುತ್ತಿರುವುದು ಹಣದಾಸೆಯಿಂದ ಅಲ್ಲ ಅಂತ. ಆ ದಿನದಿಂದ ನನಗೆ ಅವರ ಮೇಲಿನ ಅಭಿಪ್ರಾಯ ಬದಲಾಗಿತ್ತು. ಆ ಸಮಯಕ್ಕೆ ನಾನು ಕೂಡ ದೊಡ್ಡವನಾಗಿ ನನಗೆ 23 ವರ್ಷ ಕಳೆದಿತ್ತು. ನನಗೆ ಗೊತ್ತಿಲ್ಲದೆ ನಾನು ಕೂಡ ಅವರನ್ನು ಕದ್ದು ನೋಡುತ್ತಿದ್ದೆ. ಆನಂತರ ಮಲಗುವ ಮುನ್ನ ಅವರ ನೆನಪಲ್ಲೇ ಮಲಗುತ್ತಿದ್ದೆ. ಒಮ್ಮೊಮ್ಮೆ ಅವರು ನನ್ನ ಪಕ್ಕದಲ್ಲಿ ಬಂದು ಕುಳಿತಾಗ ಅಂಟಿಕೊಂಡು ಕುಳಿತಿರುತ್ತಿದ್ದರು. ಏನಾದರೂ ಒಂದು ಕೆಲಸ ಮಾಡುವಾಗ ಮೈಕೈ ತಾಗುತ್ತಿತ್ತು. ಆಗ ನನ್ನ ಮನಸ್ಸಿನಲ್ಲಿ ಆಸೆ ಇನ್ನು ಮೇಲ್ಮುಖವಾಗುತ್ತಿತ್ತು. ಒಮ್ಮೆ ಅವರು ಬಗ್ಗಿಕೊಂಡು ಕಸ ಗುಡಿಸುವಾಗ ನನಗೆ ಅವುಗಳ ದರ್ಶನವಾಯಿತು. ಹೊರಗಡೆ ಜೋರಾಗಿ ಮಳೆ ಬೇರೆ ಸುರಿಯುತ್ತಿತ್ತು. ನಾನು ಅಲ್ಲಿ ನಿಲ್ಲಲಾರದೆ ಹೋಗಿ ಮಲಗಿಕೊಂಡೆ. ನನಗೆ ನಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಒಂದು ದಿನ ಅವರು ತಲೆಗೆ ಎಣ್ಣೆ ಹಚ್ಚಿಕೊಳ್ಳುತ್ತಿದ್ದರು. ನಾನು ಪಕ್ಕದಲ್ಲಿ ಕುಳಿತಿದ್ದೆ. ಏನಾದರೂ ತುಂಟಾಟ ಮಾಡೋಣ ಅಂತ ಅನಿಸಿತು. ಎಣ್ಣೆ ಹಚ್ಚಿ ಕೊಡೋಕೆ ಏನಾದರೂ ಹೆಲ್ಪ್ ಮಾಡಬೇಕಾ ಅಂತ ಕೇಳಿದೆ. ಹಚ್ಚಿ ಕೊಡ್ತೀಯೇನೋ, ಬಾರೋ ಅಂತ ಕರೆದರು. ಸರಿ, ಇದೇ ಒಳ್ಳೆಯ ಅವಕಾಶ ಅಂತ ಅವರ ತಲೆಕೂದಲಿಗೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿಕೊಟ್ಟೆ. ಇನ್ನೇನಾದರೂ ಹೆಲ್ಪ್ ಬೇಕಾ ಅಂತ ಕೇಳಿದೆ. ಹಾಗೆ ಸ್ವಲ್ಪ ತಲೆಗೆ ಮತ್ತು ಕುತ್ತಿಗೆಗೆ ಮಸಾಜ್ ಮಾಡು ಅಂದರು. ಹಾಗೆ ಅವರ ಕುತ್ತಿಗೆಗೆ ಮಸಾಜ್ ಮಾಡುವಾಗ ಅವರ ಸೆರಗು ಆಗಲೇ ಕೆಳಕ್ಕೆ ಜಾರಿ ಇತ್ತು. ನಾನು ನೋಡುತ್ತಿದ್ದರೂ ಅವರು ಅದನ್ನು ಸರಿ ಮಾಡಿಕೊಳ್ಳಲಿಲ್ಲ. ಸಿಕ್ಕ ಅವಕಾಶವನ್ನು ನಾನು ಸರಿಯಾಗಿ ಉಪಯೋಗಿಸಿಕೊಂಡೆ. ಆ ದಿನ ರಾತ್ರಿ ಮಲಗುವಾಗ ನಾನು ಎಂದಿನಂತೆ ಹೊರಗಡೆ ಹಾಲಲ್ಲಿ ಮಲಗಲು ಹೋದೆ. ಆಗ ಗಾಯತ್ರಿ ಆಂಟಿ ಇವತ್ತು ಜೋರಾಗಿ ಮಳೆ ಬರುವ ಚಾನ್ಸ್ ಇದೆ, ನೀನು ಇಲ್ಲಿ ಒಳಗೆ ನನ್ನ ಪಕ್ಕದಲ್ಲಿ ಮಲಗು ಅಂದರು. ಸರಿ ಅಂತ ನಾನು ಕೂಡ ಅವರ ಪಕ್ಕದಲ್ಲಿ ಮಲಗಿಕೊಂಡೆ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದರೆ ಅವರು ಆಗಲೇ ಕೆಲಸ ಶುರು ಹಚ್ಚಿಕೊಂಡಿದ್ದರು. ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ಸಾಕು ಸುಮ್ಮನೆ ನಾಟಕ ಆಡಬೇಡ, ನೀನು ಕದ್ದು ನೋಡುತ್ತಿರುವುದೆಲ್ಲ ನನಗೆ ಗೊತ್ತಿದೆ. ನೀನು ಇದಕ್ಕಾಗಿಯೇ ತಾನೇ ಕಾಯುತ್ತಿದ್ದುದು. ನೀನು ನನ್ನನ್ನು ನೆನಪು ಮಾಡಿಕೊಂಡು ಅದೆಷ್ಟು ಕಷ್ಟಪಟ್ಟಿದ್ದೀಯಾ ಅಂತ ನಾನು ನೋಡಿದ್ದೇನೆ ಅಂದರು. ನನಗೆ ಮತ್ತೆ ಮಾತನಾಡಲು ಅವಕಾಶವಿರಲಿಲ್ಲ. ಅವರು ಈ ಹಿಂದೆ ಬೆಡ್ ರೂಮ್ ಡೋರ್ ರಿಪೇರಿ ಮಾಡಿಸಿಕೊಳ್ಳಲು ಮನೆಗೆ ಕರೆಸಿಕೊಂಡಿದ್ದು, ಬೈಕ್ ರಿಪೇರಿ ಮಾಡಿಸೋಕೆ ಬಂದವನು ಮನೆಯೊಳಗೆ ಬಂದದ್ದು, ಹಾಗೆ ಕೆಲಸ ಇದೆ ಅಂತ ಬೇರೆ ಕಡೆ ಹೋಗುತ್ತಿದ್ದುದು ಎಲ್ಲವೂ ನನ್ನ ಕಣ್ಣ ಮುಂದೆ ಬಂತು. ಅಂಗೈಯಲ್ಲಿರುವ ಐಶ್ವರ್ಯವನ್ನು ಯಾಕೆ ಬಿಡಬೇಕು ಅಂದುಕೊಂಡೆ. ಹೇಗಿದ್ದರೂ ಇವರು ಇದನ್ನು ಹುಡುಕಿಕೊಂಡು ಬೇರೆ ಕಡೆ ಹೋಗುತ್ತಾರೆ. ಅದರ ಬದಲು ನಾನು ಮನೆಯಲ್ಲಿ ಇದ್ದುಕೊಂಡೇ ಇವರಿಗೆ ಅಗತ್ಯವಿದ್ದದ್ದು ಕೊಟ್ಟರೆ ಅವರಿಗೂ ಹೆಲ್ಪ್ ಆಗುತ್ತದೆ, ನನ್ನ ಆಸೆಯೂ ನೆರವೇರುತ್ತದೆ ಅಂದುಕೊಂಡೆ. ಹಾಗಾಗಿ ಒಮ್ಮೆ ನೋಡಿಬಿಡೋಣ ಅಂತ ಶುರು ಮಾಡಿಕೊಂಡೆ. ಆ ದಿನದಿಂದ ನಮ್ಮ ಮನೆಯ ಬಾಗಿಲು ಪದೇ ಪದೇ ಮುಚ್ಚಿಕೊಳ್ಳುವುದು ನಿಂತು ಹೋಯಿತು. ಕೆಲಸ ಇದೆ ಅಂತ ಗಾಯತ್ರಿ ಆಂಟಿ ಬೇರೆ ಎಲ್ಲಿಗೋ ಹೋಗುತ್ತಿರಲಿಲ್ಲ. ಅಗತ್ಯ ಬಂದಾಗ ನನ್ನ ಗ್ಯಾರೇಜಿನ ಹತ್ತಿರ ಬರುತ್ತಿದ್ದರು. ಆನಂತರ ಅಲ್ಲಿಯೇ ಅವರಿಗೆ ಎಲ್ಲ ವ್ಯವಸ್ಥೆ ನಡೆಯುತ್ತಿತ್ತು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕತೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.